ಪ್ರಿಯ ವೀಕ್ಷಕರೇ, ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿ ಮುತ್ತಜ್ಜಿಯರು ಮನೆಯಲ್ಲಿ ಅಡಿಗೆ ಮಾಡಲು ಎಷ್ಟು ಕಷ್ಟಪಟ್ಟು ಸೌದೆ ತಂದು ಒಲೆಯನ್ನು ಹೊತ್ತಿಸಿ ಕಣ್ಣೀರನ್ನು ಸುರಿಸಿ ಅಡಿಗೆ ಮಾಡ್ತಾ ಇದ್ರು. ಆದರೆ ಈಗ ನಮಗೆ ಅವರ ಥರ ಸೌದೆ ತಂದು ಗಂಟೆ ಗಂಟಲೆ ಅಡಿಗೆ ಮಾಡೋ ಅಷ್ಟು ಪುರ್ಸೊತ್ತಿಲ್ಲ. ಕಾಲಕಾಲಕ್ಕೆ ತಕ್ಕ ಹಾಗೆ ಎಲ್ಲ ಬದಲಾಗಿದೆ ಗೆಳೆಯರೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ನಾವು ಅಡುಗೆ ಮಾಡಲು ಪ್ರೆಷರ್ ಕುಕ್ಕರನ್ನು ಬಳಸ್ತೇವೆ. ಅದರಲ್ಲಿ ಆಹಾರ ಬೇಗ ಬೇಯುತ್ತೆ. ಅದಕ್ಕೆ ಕಾರಣ ಏನು ಅನ್ನೋದು ನಿಮ್ಗೇನಾದರೂ ಗೊತ್ತಿದೆಯಾ? ಬನ್ನಿ ವೀಕ್ಷಕರೇ, ಅದರ ಬಗ್ಗೆ ನಾವು ಕೆಲವೊಂದು ಮಾಹಿತಿಯನ್ನು ಕೂಡ ತಿಳ್ಕೊಳ್ಳೋಣ. ಪ್ರೆಷರ್ ಕುಕ್ಕರ್ನಲ್ಲಿ ಒತ್ತಡ ಹೆಚ್ಚಾಗಿರುತ್ತೆ. ಒತ್ತಡ ಹೆಚ್ಚುತ್ತಾ ಇದ್ದಾಗೆಲ್ಲ ಕುದಿಯುವ ಬಿಂದು ಹೆಚ್ಚುತ್ತೆ. ಅದರಿಂದ ಪ್ರೆಷರ್ ಕುಕ್ಕರ್ನಲ್ಲಿ ಆಹಾರ ಬೇಗ ಬೇಯುತ್ತೆ ವೀಕ್ಷಕರೇ. ಹಾಗೆಯೇ ಹೆಣ್ಣು ಮಕ್ಕಳಿಗೆ ಅತ್ಯಂತ ಇಷ್ಟವಾದಂತಹ ಪ್ರಿಯವಾದಂತಹ ವಸ್ತು ಯಾವುದು ಅಂತ ಗೊತ್ತಾ? ಅದೇ ಅದೇ ನೋಡಿ ಕನ್ನಡಿ. ತಮ್ಮ ಮುಖದಲ್ಲಿನ ಭಾವನೆಗಳು, ಕಲೆಗಳು, ಬದಲಾವಣೆಗಳನ್ನು ನೋಡೋದಕ್ಕೆ ಬಳಸುವಂತಹ ಏಕೈಕ ಸಾಧನ ಅಂತಂದರೆ ಅದು ಕನ್ನಡಿ. ವ್ಯಾನಿಟಿ ಬ್ಯಾಗ್ನಲ್ಲಿ ಏನಿರುತ್ತೋ ಇರಲ್ವೋ ಗೊತ್ತಿಲ್ಲ, ಆದರೆ ಒಂದು ಕನ್ನಡಿ ಮಾತ್ರ ಇದ್ದೇ ಇರುತ್ತೆ. ಹಾಗಾದರೆ ನಮ್ಮನ್ನು ನಾವು ಕನ್ನಡಿಯಲ್ಲಿ ನೋಡಿಕೊಳ್ಳಲು ಹೇಗೆ ಸಾಧ್ಯ ಆಗುತ್ತೆ? ಹೇಗೆ ಅಂತಂದರೆ ಅದನ್ನು ನಾವು ತಿಳಿಸ್ಕೊಡ್ತೀವಿ ವೀಕ್ಷಕರೇ. ವಸ್ತುವಿನಿಂದ ಹೊರಟ ಬೆಳಕಿನ ಕಿರಣಗಳು ನಮ್ಮ ಕಣ್ಣನ್ನು ಮೊದಲು ಪ್ರವೇಶಿಸ್ತವೆ. ನಾವು ಕನ್ನಡಿಯ ಎದುರುಗಡೆ ನಿಂತಾಗ ಬೆಳಕಿನ ಮೂಲದಿಂದ ಹೊರಟ ಬೆಳಕು ನಮ್ಮ ಮೇಲೆ ಬಿದ್ದು ಪ್ರತಿಫಲಿತಗೊಂಡು ಕನ್ನಡಿಯೆಡೆಗೆ ಸಾಗುತ್ತೆ. ಆ ಬೆಳಕಿನ ಕಿರಣಗಳನ್ನು ಮತ್ತೆ ಕನ್ನಡಿ ಪ್ರತಿಫಲಿಸುತ್ತೆ. ಹಾಗೆ ಪ್ರತಿಫಲಿತಗೊಂಡಂತಹ ಕಿರಣಗಳು ನಮ್ಮ ಕಣ್ಣನ್ನು ಪ್ರವೇಶಿಸೋದ್ರೊಂದಿಗೆ ನಮ್ಮ ಬಿಂಬ ನಮಗೇನೆ ಗೋಚರಿಸುತ್ತೆ. ವೀಕ್ಷಕರೇ, ನಿಮಗೆಲ್ಲ ಇಷ್ಟ ಆಗದೆ ಇರುವ ಕಾಲ ಅಂದರೆ ಅದು ಬೇಸಿಗೆ ಕಾಲ. ಯಾಕಂದರೆ ಮೈಯೆಲ್ಲ ಬೆವರು ಸುರಿದು ಗಬ್ಬು ವಾಸನೆ ಇರುತ್ತೆ. ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ವಿವಿಧ ರೀತಿಯ ಪರ್ಫ್ಯೂಮ್ಗಳನ್ನು ಬಳಸಿ ಸುವಾಸನೆಯಿಂದ ಬೀಗುವ ಕಾಲ ಆ ಬೇಸಿಗೆ ಕಾಲ ಆಗಿರುತ್ತೆ. ಹಾಗಾದರೆ ನಮ್ಮ ದೇಹವು ಬೇಸಿಗೆಯಲ್ಲಿ ಬೆವರೋದಕ್ಕೆ ಕಾರಣ ಏನು ಗೊತ್ತಾ? ದೇಹದ ಉಷ್ಣಾಂಶವು ಹೆಚ್ಚಾದಾಗ ಬೆವರು ಬಿಡುಗಡೆಯಾಗಲು ಬೆವರು ಗ್ರಂಥಿಗಳು ಉತ್ತೇಜನಗೊಳ್ತವೆ. ಬೆವರು ದೇಹದ ಮೇಲಿಂದ ಆವಿಯಾಗಿ ಹೋಗುವಾಗ ದೇಹ ತಂಪಾಗಿ ಉಷ್ಣಾಂಶವೂ ಕೂಡ ಸ್ವಲ್ಪ ಕಡಿಮೆಯಾಗುತ್ತೆ. ಹಾಗೆ ನಮ್ಮ ದೇಶದ ಅತ್ಯಂತ ಉದ್ದವಾದ ರೈಲ್ವೆ ಮಾರ್ಗ ಯಾವುದು ಗೊತ್ತಾ? ದಿಬ್ರುಗಲ್ನಿಂದ ಕನ್ಯಾಕುಮಾರಿವರೆಗೆ ಇರುವ ರೈಲ್ವೆ ಮಾರ್ಗ. ಇದನ್ನು ತಲುಪೋದಕ್ಕೆ ಎಂಬತ್ತೆರಡು ಗಂಟೆ ಮೂವತ್ತು ನಿಮಿಷ ಬೇಕೇ ಬೇಕು. ಇದು ಒಟ್ಟು ನಾಲ್ಕು ಸಾವಿರದ ಇನ್ನೂರ ಎಂಬತ್ತಾರು ಕಿಲೋಮೀಟರ್ ಇದೆ. ವೀಕ್ಷಕರೇ, ನೀವೇನಾದರೂ ಟ್ರೈನಲ್ಲಿ ಓಡಾಡ್ತಾ ಇದ್ದೀರಾ? ಹೌದು ಅಂದರೆ ಹೇಳಿ. ಎರಡು ರೈಲ್ವೆ ಹಳಿಗಳ ನಡುವೆ ಸ್ವಲ್ಪ ಸ್ಥಳಾವಕಾಶ ಯಾಕೆ ಬಿಟ್ಟಿರ್ತಾರೆ? ಅದ್ರ ಬಗ್ಗೆ ನಾವು ಕೆಲವೊಂದು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ.
ಶಾಖದಿಂದ ಲೋಹಗಳು ಹಿಗ್ತಾ ಇರ್ತವೆ. ಹಾಗೆ ರೈಲು ಹಳಿಯ ಮೇಲೆ ಹಾದು ಹೋಗುವಾಗ ಘರ್ಷಣೆಯ ಕಾರಣ ಕಬ್ಬಿಣ ಕಾಯ್ದು ಹಿಗ್ಗಿರುತ್ತೆ. ಅದರಿಂದ ಎರಡು ರೈಲ್ವೆ ಹಳಿಗಳ ನಡುವೆ ಸ್ವಲ್ಪ ಸ್ಥಳಾವಕಾಶ ಬಿಟ್ಟಿರ್ತಾರೆ. ವೀಕ್ಷಕರೇ, ಹಿಂದಿನ ಕಾಲದಲ್ಲಿ ರಾತ್ರಿ ಹೊತ್ತು ಬೆಳಕಿಗಾಗಿ ದೀಪವನ್ನು ಬಳಸ್ತಾ ಇದ್ವಿ. ಆದರೆ ಈಗ ರಾತ್ರಿ ಹಗಲು ಎರಡು ಗೊತ್ತೇ ಆಗದ ರೀತಿಯಲ್ಲಿ ತಂತ್ರಜ್ಞಾನ ಬೆಳೆದಿದೆ. ಹಾಗಾದರೆ ನಿಮ್ಮ ಮನೆಯಲ್ಲಿರುವ ವಿದ್ಯುತ್ ಬಲ್ಪನ್ನು ನೋಡೇ ಇರ್ತೀರ. ಕೆಲವು ಸಂದರ್ಭಗಳಲ್ಲಿ ವಿದ್ಯುತ್ ಬಲ್ಬ್ ಒಡೆದ್ರೆ ಅದು ಭೀಕರವಾಗಿ ಸಿಡಿಯುತ್ತೆ. ಯಾಕೆ ಅಂತ ತಿಳ್ಕೊಂಡಿದ್ದೀರಾ? ಇಲ್ಲ ಅಂದರೆ ನಾವು ಕೇಳ್ತೀವಿ ಕೇಳಿ. ವಿದ್ಯುತ್ ಬಲ್ಬ್ನ ಒಳಭಾಗದಲ್ಲಿ ನಿರ್ವಾತವನ್ನು ಏರ್ಪಡಿಸಿರ್ತಾರೆ. ಬಲ್ಬ್ ಒಡೆದಾಗ ಸುತ್ತಲಿನ ವಾಯು ಏನಿರುತ್ತೆ ಆ ನಿರ್ವಾತ ಪ್ರದೇಶಕ್ಕೆ ನುಗ್ಗೋದ್ರಿಂದ ಬಲ್ಬ್ ಭೀಕರವಾಗಿ ಒಡೆಯುತ್ತೆ ವೀಕ್ಷಕರೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ. ಧನ್ಯವಾದಗಳು.